ನೀನ್ ತಾಕತ್ತಿದ್ರೆ ಎಣ್ಣೆ ತಗೊಬ, ಕುಡಿಯೋ ನೀನ್.
ನೋಡಿ guys, ಇಂಥ ತಾಯಿನ. ಯಾಕಮ್ಮ? ಎಲ್ಲ ಗೈಸ್, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಮ್ಮಮ್ಮ ಹೇಳ್ತಿದ್ದಾರೆ ಈ ಚಿಮ್ನಿನ್ ಮಾತ್ರ ತೋರಿಸ್ಬೇಡ ಮೇಲೆ ಅಂತ, ಇಲ್ಲೆಲ್ಲ ಗಬ್ಬಾಗಿದೆಯಂತೆ. ಅದನ್ನು ಇದಕ್ಕೆ ಬೇಕು ಬೇಕು ಅಂತ ಇದನ್ನ ಟಾರ್ಗೆಟ್ ಮಾಡಿ ತೋರ್ಸೋದು ನಾನು. ಆಮೇಲೆ ಆಯನು ಆಯನಮ್ಮ ವಾಲೆ ಇಲ್ಲಮ್ಮ ಬಾ.
ಹೋಗ. ಆನಲ್ಲ ಆನಲ್ಲ. ಇವನು ಬಿತ್ಕೊಟ್ಟಾನೆ ರಾತ್ರಿ.
ಗೈಸ್, ಇವಾಗ ನಮ್ಮಮ್ಮ ಸ್ಪೆಷಲ್ ಆಗಿ ನನಗೆ ಚಿಕನ್ ಪೆಪ್ಪರ್ ಚಿಕನ್ ಪುದೀನ ಚಿಕನ್ ಮಾಡ್ತಾವ್ರೆ.
ಪುದೀನ ಚಿಕನ್,
ಪುದೀನ chicken, green chicken, ಪುದೀನ ಚಿಕನ್ ಅಂತಾರೆ ಅದನ್ನ.
green chicken
ಗ್ರೀನ್ ಚಿಕನ್ ಅಲ್ಲ.
ಚಾಪ್ಸ್ ಅಂತಾರೆ.
ಇಲ್ಲಿ ಚಿಕನ್ ಸಾರು ಬೇಯ್ತಿದೆ ಬೇಯ್ತಿದೆ, ಹಾಂ ಬೇಯ್ತಿದೆ.
ಹಾಂ,
ಇಲ್ಲಿ ದೃಷ್ಟಿಗೆ ನಮಗೆ ನಾನು ಇಡೋದು. ಇಲ್ಲಿ ಚಿಕನ್ ಪುದೀನ ಚಿಕನ್ ಪುದೀನ ಚಿಕನ್ ಮಾಡುವ ವಿಧಾನ. ಫಸ್ಟು ಅಂಗಡಿಗೆ ಹೋಗಿ ಚಿಕನ್ ತಗೊಂಬನ್ನಿ. ಚಿಕನ್ ತಿಕ್ಕಾನ ತೊಳಿರಿ. ತೊಳೆದು ಚಿಕನ್ನ ನೀಟಾಗಿ ಈರುಳ್ಳಿ ಕಟ್ ಮಾಡ್ಕೊಳ್ಳಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಈ ಥರ ಉಪ್ಪು ಈರುಳ್ಳಿ ಎಲ್ಲ ಹಾಕಿ ರೆಡಿ ಮಾಡ್ಕೊಳ್ಳಿ. ಇದ್ರಲ್ಲಿ ಬರೀ ಕೋಳಿ ಕಾಲು ನಮ್ಮಮ್ಮ ಇಷ್ಟೇ ಇಷ್ಟು ನಮ್ಮ ಅಮ್ಮಂಗೋಸ್ಕರ ಮಾಡ್ಕೋತಿರೋದು. ಇದ್ರಲ್ಲಿ ಬರೀ ಕಾಲು ತಲೆನೇ ಇದೆ ನೋಡಿ. ಅಪ್ಪ ಬಿಟ್ರು ನೋಡಿ ಸ್ಟೇಟ್ಮೆಂಟ್. ಇವಾಗ ಕ್ಲೀನ್ ಮಾಡ್ತಾವ್ರೆ ವಿಡಿಯೋ.
ಇದು ಧೂಳ್ ಬಂದು ಬಂದು ಕುತ್ಕೊಳ್ಳುತ್ತೆ, ಏನ್ ಮಾಡೋದು
ಏನ್ ಮಾಡೋದಲ್ಲ, ಇವಾಗ ವಿಡಿಯೋಗೆ ನೀನ್ ಕ್ಲೀನ್ ಮಾಡ್ತಿದ್ಯಲ್ಲ.
ನೋಡು. ಈಗ ಮುಚ್ಚು.
ಗೈಸ್, ನಾನು ಈ ತರ ಇವಾಗ ತೋರ್ಸಿದ್ದಿಲ್ಲ ಅಂದಿದ್ರೆ ಕ್ಲೀನ್ ಮಾಡ್ತಿದ್ರಾ ನಮ್ಮಮ್ಮ?
ಹ್ಞೂ, ಮಾಡ್ತಾ ಇದ್ದೆ.
ನೋಡಿ ಇವರೆಲ್ಲ ಸರಿಲ್ಲ ಗೈಸ್. ನಂತರ ವಾರಕ್ಕೆ ಒಂದ್ಸಲ ಸ್ನಾನ ಮಾಡ್ಬೇಕು.
ನೀನು ಒಬ್ಬನೇ ಸರಿ, ನಾವ್ ಯಾರು ಸರಿ.
ಇವರೆಲ್ಲ ಡೈಲಿ ಸ್ನಾನ ಮಾಡ್ತಾರೆ ಗೈಸ್. ಏನ್ ಮಾಡೋದು? ಆದ್ರೂ ಇವ್ರು ಮೂರು ಜನಕ್ಕಿಂತ ಬೆಳ್ಳಕ್ಕಿದ್ದೀನಿ ನಾನು.
ನನಗಿಷ್ಟು ಕಾನ್ಫಿಡೆನ್ಸ್ ಯಾಕಿದೆ ಅಂತಂದ್ರೆ, I believe in myself.
ಸುಮ್ಮನೆ ಗೈಸ್, ಅವರೇ ನಮ್ಮಮ್ಮನ ಬೆಳ್ಳಕ್ಕಿರೋದು.
ಯಾಕೆ ಹೊಡಿತೀಯ? ಯಾವನೇ ಅವನು ಯಾವಾಗ್ಲೂ ಹೊಡಿತಿರ್ತಾನೆ.
ಪುದೀನ ಚಿಕನ್ಗೆ ಇವಾಗ ಏನೇನು ಹಾಕೊಂಡಿದ್ಯಾ ಇದಕ್ಕೆ ಹೇಳು.
ಈರುಳ್ಳಿ ಆಯ್ತಾ, ಕರ್ಬೇವಿನ ಸೊಪ್ಪು, ಎಣ್ಣೆ, ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಈರುಳ್ಳಿ ಹಾಕಿ, ಚಿಕನ್ ಹಾಕಿ, ಉಪ್ಪು ಹಾಕಿ ಇಟ್ಟಿದ್ದೀನಿ.
ಈರುಳ್ಳಿ ಆಯ್ತಾ, ಕರ್ಬೇವಿನ ಸೊಪ್ಪು, ಎಣ್ಣೆ, ಅರ್ಶಿನ, ಉಪ್ಪು ಹಾಕಿ.
ಅದು ಆಯ್ತು, 10 ನಿಮಿಷ ಆಯಿತು.
ಇವಾಗ ಮೊಸರು ಹಾಕ್ತೀನಿ. ಹುಳಿ ಬಂದಿರೋ ಮೊಸರು, ನೆನ್ನೆದು ಮಿಕ್ಕಿರೋ ಹುಳಿ ಬಂದಿರೋ ಮೊಸರು.
ಇವಾಗ ಒಂದು ಸ್ವಲ್ಪ ಕರ್ಡ್. ಹ್ಞೂ, ನೆನ್ನೆದು ಇವನಿಗೆ ಯಾವಾಗೂ ನೆನ್ನೆದು ಮೊನ್ನೆದೇ ಹಾಕೋದು ನಾನು.
ಇದಿನ್ನು ಹೊಸದ ಮಮ್ಮಿ, ಇವಾಗ ತಂದಿರೋದಾ ಇಲ್ಲ ಎಬ್ ಕಟ್ಟಿ ಮಿಕ್ಕಿರೋದು ಇದು?
ನೆನ್ನೆದು
ಅದೇ ನಾನೇನು ಮೊನ್ನೆದನ್ನ ನೆನ್ನೆದು.
ಯಾವನೇನು
ಗೈಸ್, ಇಲ್ಲಿ ನೋಡಿ ಪಾತ್ರೆಗಳು ಒಂದ್ ಸ್ವಲ್ಪನೂ ಕ್ಲೀನ್ ಇಲ್ಲ ನಮ್ಮಮ್ಮ.
ತೊಳೆಯೋ ಒಂದು ಸ್ವಲ್ಪ, ನಾನು ಕ್ಲೀನ್ ಇಲ್ಲ, ನೀನಾದ್ರು ತೊಳೆಯೋ.
ನಾನ್ ತೊಳಿಬೇಕಾ?
ಹಾಂ ತೊಳಿ, ಏನು ಅದ್ರಲ್ಲಿ ತಪ್ಪೇನಿದೆ, ತಿನ್ನುವಲ್ವಾ?
What is this earth ನೋಡಿ ಗೈಸ್, ಅದಕ್ಕೆ ಕೈ ತೊಳೆದ್ಬಿಟ್ಟು ಹಾಕ್ಬಿಟ್ರು. ನಮ್ಮಮ್ಮ ಅಡುಗೆ ಮಾಡೋ ವಿಧಾನಗಳು ಹಿಂಗೆ.
ಬಾ ತೊಳಿ ಬಾ, ಒಂದು ಸ್ವಲ್ಪ ಎಲ್ಲ ತೊಳಿ ಬಾ.
ಎಲ್ಲರೂ ಅವರು ಅಡುಗೆ ಮಾಡೋದ ತೋರಿಸ್ತಾರೆ ನಿಮ್ಗೆ, ಆಯ್ತಾ? ಎಷ್ಟು ಕ್ಲೀನಾಗಿ ಅಡುಗೆ ಮಾಡ್ತಾರೆ. ನಾನು ಇರೋದು ಇದ್ದಿದ್ದಂಗೆ ಏನು ಮುಚ್ಚಿಕ್ದಿರ ತೋರಿಸ್ತಿದ್ದೀನಿ. ಇದು ನಾನು ತಾನೆ ಮಮ್ಮಿ?
ಹ್ಞೂ, ಏನು ಅದನ್ನು ಮುಚ್ಕೊಂಡು.
ಬೇರೆಯವರೆಲ್ಲ ಕ್ಲೀನ್ ಮಾಡ್ಕೊಂಡು ಡೌಗಳು ಮಾಡ್ಕೊಂಡು ಕ್ಯಾಮ್ರಾ ಮುಂದೆ ಆಮೇಲೆ ಗಬ್ಬಾಗಿರ್ತಾರೆ. ನಮ್ಮಮ್ಮ ನೋಡಿ, ಹಿಂಗೆ ಹೇಳ್ತಿದಂಗೆ ಕ್ಲೀನ್ ಮಾಡ್ತಾರೆ ಎಲ್ಲ.
ಏ, ಅಂತದಿಲ್ಲ, ನಂದು ಆಯ್ತು ಅಡುಗೆ.
ಎಂತದು ಇಲ್ಲ ಮಮ್ಮ!
ದೃಷ್ಟಿ ತೆಗಿ ಮೂರ್ ಸರಿ ಹಿಂಗನ್ನು.
ಹೆಂಗ?
ಹಾ, ನಂಗನ್ನು ಅಂದ್ಬಿಟ್ಟು ಇಡು.
ಓ, ಹಂಗ? ಏನ್ ದೃಷ್ಟಿ ಆಗಿಲ್ಲ ಬಿಡು.
ನೋಡಲಿ, ನಿಂದೆ ಅಲ್ವಾ?
ಮವು ಕಬ್ನ ಕಾಯಿಸ್ಬಿಟ್ಟು
ಕಾಣ್ತಾ ಇಲ್ಲ ಅಲ್ಲಿ.
ಕಬ್ನ ಕಾಯಿಸ್ಬಿಟ್ಟಿಟ್ರೆ ಅದು ಆಟೋಮೆಟಿಕ್ ಹಂಗಾಗೆ ಆಗುತ್ತೆ.
ಅದೇ ಸಂಪ್ರದಾಯ ಅವಾಗಿಂದ ನಡ್ಕೊಂಡ್ ಬಂದಿರೋದು.
ಸಂಪ್ರದಾಯ, ನಿನ್ ಸಂಪ್ರದಾಯ, ನಿನ್ ಸಂಪ್ರದಾಯ.
ಇದು ಚಿಕನ್ ಸಾಂಬಾರ್ ಇನ್ನೇನು ರೆಡಿ ಆಗುತ್ತೆ ಎಣ್ಣೆ ಬಿಟ್ಟಿದ ತಕ್ಷಣ.
ಆ ಮೊಸರು ಏನೋ ಆಗ್ತೈತೆ ನೋಡು ಅಲ್ಲಿ.
ಆಗ್ಲಿ ಬಿಡು.
ಏನು ವರ್ಕ್ ಆಗ್ತಾ ಇಲ್ಲ. ಓ, ಇವತ್ತು ಅಪರೂಪಕ್ಕೆ ಫಿಟ್ ಮಾಡಿದೆ ಅನ್ಕೊಂಡೆ, ಅದನ್ನು ಫಿಟ್ ಮಾಡಿಲ್ವಾ?
ಇದ್ರದ್ದು ಇಲ್ಲಿ ಎಲ್ಲೋಯ್ತು?
ಗೈಸ್, ಇವತ್ತು ಕೋಳಿ ಮಾಡ್ತಿದೀವಿ. ಕೋಳಿ ಸಾರು, ಕೋಳಿ ಪುದೀನ ಚಿಕನ್ ಮಾಡ್ತಿದೀವಿ. ಇದ್ರದ್ದು ಅಲ್ಲ ಬಿಡು.
ಅದೇ.
ಅದು ಅಪ್ಪಂಗ್ ಗೊತ್ತಿಲ್ಲ ಇದು, ಅಪ್ಪಂಗ್ ಗೊತ್ತಿಲ್ಲ ಇದು. This is not his son.
ಏ, ಅದರ್ದ ಇರೋ ಈ ಥರದ್ದು ಇನ್ನೂ ಪಾತ್ರೆ ಮೇಲೆ ಇಡ್ತಿದ್ದೀನಿ ಅದು ಎತ್ಕೊಂಡ್.
ಅಮ್ಮ, ಪಾತ್ರೆ ಮುಟ್ತಿದ್ಯಾ?
ಹ್ಮ್.
ಬಿಸಿ ಇಲ್ವಾ?
ನೀ ಮುಟ್ಟು ಮುಟ್ಟು ಮುಟ್ಟು, ಬಾಯ್ ಹೇಳೋದಲ್ಲ.
ಏ, ಇಲ್ಲಡಮ್ಮ. ಅಮ್ಮ, ಬಿಸಿ ಐತೆ.
ಹಿಂಗಿಡು.
ಇಲ್ಲಿ ಇಲ್ಲಿ.
ಅಷ್ಟೇ. ಅವೆಲ್ಲ ಒಂದು ಇದು ಮನ್ಸಲ್ಲಿ ಕಾನ್ಫಿಡೆನ್ಸ್ ಇರ್ಬೇಕು ಏನಾಗಲ್ಲ.
ಮನ್ಸಲ್ಲಿ ಏನಿರ್ಬೇಕು?
ಕಾನ್ಫಿಡೆನ್ಸ್.
ಎದೆಯಲ್ಲಿ ಗಿಜ್ಜನ್ನು ಇಟ್ಟುಕೊಂಡು. ಅಯ್ಯೋ.
ಯಾವ್ದು?
ಏ, ಭಾಷೆ ಭಾಷೆ ಏನು? ಸ್ಲಮ್ ಭಾಷೆ, ಸ್ಲಮ್ ಭಾಷೆ. It went so well. And ಯಾಕಮ್ಮ?
ನಂಗೆ ಹೆಂಗ್ ಹೊಡೆದೆ ನೋಡುತ್ತೆ ಇಲ್ಲೇ. ನೀನ್ ತಿನ್ನು ಅದೇ ಒಂದ್ಸಲಿ ಗೊತ್ತಾಗುತ್ತೆ. ಏನೋ ಚಿಕ್ಕ ಮಕ್ಕಳು ಹೊಡಿಬಾರ್ದು ಹೊಡಿಬಾರ್ದು ಅನ್ಕೊಂಡು ನೋಡಿಲಿ, ಈ ಥರ ಎಣ್ಣೆ ಬಿಟ್ರೆ ಮುಗೀತು, ಸಾರು ರೆಡಿ.
ಇವಾಗ ಹೊಡೆದಿದ್ದೀನಿ.
ನೀನ್ ಹೊಡೆದಲ್ಲ, ಅದಕ್ಕೆ ಕಣೋ.
ನಾನು ಹೊಡಿತೀನಿ, ನನಗೆ ಹೊಡಿಯೋ ಹಕ್ಕಿದೆ.
ಮುಟ್ಬಿಡು ಇವಾಗ ಹೇಳ್ತೀನಿ.
ಮುಟ್ ಅಮ್ಮ.
ನೋಡಲ್ಲಿ.
ಏನಮ್ಮ ಇದು ವಾಲೆ?
ಸಾಂಬಾರ್ ಎಣ್ಣೆ ಚೆನ್ನಾಗಿದ್ಯಾ?
ಈ ತರ ಚಪ್ರಿ ಸ್ಟೈಲ್ ಎಲ್ಲ ಎಲ್ಲಿ ಕಲಿತ್ಯಾ?
ಏಯ್, ಸಾಂಬಾರ್ ಆಯ್ತು ಕಣೋ.
ಚಪ್ರಿ ಚಪ್ರಿ ಗರ್ಲ್, ಚಪ್ರಿ ಗರ್ಲ್, ಚಪ್ರಿ ಗರ್ಲ್ ಗೀತಾ.
ಬಿಸಿ ಸಾಂಬಾರ್ ರೆಡಿ.
ನಾನು ವರ್ಕೌಟ್ ಮಾಡ್ಕೊಂಡು ಬರ್ತೀನಿ.
ತಿನ್ಬಿಟ್ಟು ಹೋಗೋ, ಏನು ವರ್ಕೌಟ್ ಮಾಡ್ತೀಯ?
ಏ, ಕುತ್ಕೊಳ್ಳಮ್ಮ.
ನಿನ್ನೆ ಹೆಂಗೆ ನೋಡ್ಕೊಂಡು ಕುತ್ಕೊಂಡು.
ನೀನು ನೀನು ಚಪ್ರಿ ಚಪ್ರಿ ಗರ್ಲ್, ಚಪ್ರಿ ಗರ್ಲ್.
ನಂಗ್ ಅಪ್ಪ ಅಮ್ಮ ಇಲ್ಲ ಅಂತ ತಲೆ ಮೇಲೆ ಹೊಡಿತೀನೋ?
ನಿಂಗೆ ಅಪ್ಪ ಅಮ್ಮ ಇಲ್ವಾ ಮಮ್ಮಿ?
ಇಲ್ಲ.
ನಾನೇ ನಿಮ್ಮಪ್ಪ. ಮುಗಿ, ಕೈ ಮುಗಿ ನಾನು ಡೈಲಿ ಬೆಳಗ್ಗೆ ಎದ್ದು.
ಹಿಂಗಿಂದ.
ಅಲ್ಲೋಡು ಭಾಷೆ, ಈ ಭಾಷೆ ಎಲ್ಲಿ ಕಲಿತೀಯ ನೀನು?
ಹಾ,
ಬೈ ಬರ್ತು ಹುಡ್ತಾನೆ ನಿಮ್ಮಪ್ಪ, ನಿಮ್ಮಮ್ಮ ನೀನು ಹೊಟ್ಟೆಲಿದ್ದಾಗೇನೆ ನಿಮ್ಮಪ್ಪ ಹೇಳ್ಕೊಟ್ಬಿಟ್ಟವನೆ ನಿನಗೆ.
ನೋಡಿಲಿ.
Slum slum guys.
ಲೇ, ಇವಾಗ ಇದು ಬೇಯ್ತಾ ಇದೆ ಅಲ್ವಾ?
ಬೇಯ್ತೈತೆ.
ಇದಕ್ಕೆ ಮಸಾಲೆ.
ಇದಕ್ಕೆ ಮಸಾಲೆ.
ಅಯ್ಯೋ.
ಅಯ್ಯಯ್ಯೋ.
ಏನೇನು ಗೊತ್ತಾ?
ಏನೇನ್ ಗೊತ್ತಾ? ಕೊತ್ಮೀರಿ, ಪುದೀನ, ಕರ್ಬೇವು.
ಹೇಳಿ, ಕರ್ಬೇವಲ್ಲ.
ಕೊತ್ಮೀರಿ, ಪುದೀನ.
ಹೇಳು ಹಂಗೆ.
ಕೊತ್ಮೀರಿ, ಪುದೀನ, ಹಸಿಮೆಣಸಿನ್ಕಾಯಿ.
ಆಮೇಲೆ?
ಶುಂಠಿ, ಬೆಳ್ಳುಳ್ಳಿ. ಅಷ್ಟೇ.
ಚಕ್ಕೆ.
ಚಕ್ಕೆ.
ಲವಂಗ.
ಲವಂಗ.
ಏಲಕ್ಕಿ.
ಏಲಕ್ಕಿ.
ಕಾಳುಮೆಣಸು.
ಕಾಳುಮೆಣಸು ಎಲ್ಲ ಹಾಕಿ ಈ ಥರ ಮಾಡ್ಕೊಳ್ಳಿ ಗೈಸ್. ಈ ಥರ ಒಂದು ತಿರ್ಪೆ ಸೊಕ್ಕಿದ್ರೆ ಸ್ಪೂನ್ ಇಟ್ಕೊಳ್ಳಿ. ಅಯ್ಯೋ, ಸಾರಿ ಮಮ್ಮಿ.
ಹಾಕಿಟ್ಬಿಡ್ತೀನಿ.
ಏನಮ್ಮ ನಿನ್ ಭಾಷೆ?
ನಾನು ಹಂಗೆ ಮಾತಾಡೋದು.
ಯಾಕೆ?
ನನ್ನ
ನಾನು ನಿನಗೆ ಇನ್ಮೇಲೆ ಶಿಸ್ತು ಹೇಳ್ಕೊಡ್ತೀನಿ, ಶಿಸ್ತು ಭಾಷೆ ಹೇಳ್ಕೊಡ್ತೀನಿ.
ನೀನೇನು ಹೇಳ್ಕೊಡ್ಬೇಡ, ನಾನು ಹಿಂಗೆ ಇರೋದು. ನಾನು ಯಾರು ನೋಡಿ ಇಲ್ಲಿ ಹಾಕೊಂಡಿದ್ದೀನಿ ಇದನ್ನ.
ಇವೆಲ್ಲ ಎಲ್ಲಿ ಕಲ್ತೆ?
ನಮ್ಮಪ್ಪ ಕಲ್ಸಿದ್ದು.
ನಿಮ್ಮಪ್ಪ, ನಮ್ಮಪ್ಪ ಕಲ್ಸಿದ್ದು. ನಮ್ಮಪ್ಪನ ಮದುವೆ ನೀನು ಪುಣ್ಯ ಮಾಡಿದ್ಯಾ? ನಿಜಾನ ತಾನೆ? ಮೂತಿ ಯಾಕೆ ಹಂಗೆ ಮಾಡ್ಕೊಂತೀನಿ?
ನಿಮ್ಮ ಅಪ್ಪನ ಮದ್ವೆ, ನಿಮ್ಮ ಅಪ್ಪ ಕಲ್ಸಿದ ಏನು ರೌಡಿಸಮ್ ಮಾಡೋದು ಕಲ್ಸಿದ್ದು.
ಏನಮ್ಮ ಮಾತು?
ನೋಡಿ ಗೈಸ್, ಇವ್ನು ಯಾವಾಗ ಹೊಡಿತಾ ಇರ್ತಾನೆ ಇವನ್.
ಕಂಪ್ಲೇಂಟ್ ಕೊಡಿ ಗೈಸ್. ಕಂಪ್ಲೇಂಟ್ ಕೊಡ್ತಾವಳು ನಮ್ಮಮ್ಮ. ಒಂದು ಕಂಪ್ಲೇಂಟ್ ತಗೊಳ್ಳಿ. ಇಲ್ಲಿ ನೋಡ್ಕೊಂಡು ಹೇಳಮ್ಮ.
ಹತ್ರ ಮಾತಾಡ್ಬೇಡ ನೀನು, ಹೊಡಿತೀವಿ ಒಳ್ಳೆ.
ಮಾತಾಡ್ಬೇಡ, ನನಗೆ ಅದೇ ಬೇಕಾಗಿರೋದು. ನಿನ್ನ ಹತ್ರ ಮಾತಾಡಿಲ್ಲ ಅಂದ್ರೆ ನಾನು ನೆಮ್ಮದಿಯಾಗಿರ್ತೀನಿ, ಜೀವನ ನೆಮ್ಮದಿಯಾಗಿರುತ್ತೆ ನಂದು.
ಕಲ್ಸ್ಕೊ.
ನಿನ್ನ ಹತ್ರ ಮಾತಾಡಿದಾಗ ನನ್ನ ಜೀವನ ಬರ್ಬಾದಾಗುತ್ತೆ.
ಕಲ್ಸ್ಕೊಳ್ಳೇ, ಕಲ್ಸ್ಕೊತಾರ.
ಮಮ್ಮಿ, ಇಲ್ಲಿ ಗಿಡ ಇಕ್ಕಿದೆಯಲ್ಲ, ಏನಕ್ಕೆ? ಶೋಕಿಗ ಮಮ್ಮಿ?
ಅದು ಹೇಳ್ತೀನಿ ನೋಡು ಯಾಕೆ ಅಂತ.
ಹಾ, ಹೇಳು.
ಅದು ನನಗೆ ಹೆಲ್ತ್ ಪ್ರಾಬ್ಲಮ್ ಆಗ್ತಿತ್ತು.
ಅದಕ್ಕೆ ಇಲ್ಲಿ ಗಿಡ ಇಟ್ಬಿಟ್ರೆ ಇದಕ್ಕೆ ಜೀವ ಇಲ್ಲ, ಪ್ಲಾಸ್ಟಿಕ್ ಗಿಡ ಇಟ್ಟರೆ.
ಜಾಸ್ತಿ. ಪ್ಲಾಸ್ಟಿಕ್ ಗಿಡನೇ, ಕೇಳು ಕತೆ.
ಹಾ, ಹೇಳು ಕತೆ.
ಈ ಗ್ಯಾಸ್ ಸ್ಟವ್ಗೂ ಸಿಂಕ್ಗೂ ಸ್ವಲ್ಪ ದೂರ ದೂರ ಇರಬೇಕು.
ಹಾ, ನಮ್ದೆಲ್ಲ ಹತ್ರ ಇದೆ.
ಅದು ತುಂಬಾ ಹತ್ರ ಇದೆ.
ಹೌದು.
ಹಂಗಾಗಿ ಅದಕ್ಕೆ ವಾಸ್ತು ಪ್ರಕಾರ ಏನ್ ಹೇಳಿದ್ರು?
ವಾಸ್ತು ಪ್ರಕಾರ.
ಒಂದು ಯಾವ್ದಾನ ಒಂದು ಗಿಡನ ಯಾವ ಇದ್ರ ಪಕ್ಕ, ಇದ್ರ ಮಧ್ಯದಲ್ಲಿ ಇಟ್ರೆ ಹೆಲ್ತ್ ಪ್ರಾಬ್ಲಮ್ ಬರಲ್ಲ ಅಂತ.
ಅವಾಗಿಂದ ನಿನ್ನ ಹೆಲ್ತ್ ಎಲ್ಲ ಸರಿ ಆಗೋಯ್ತು. ಬಾಯ್ ಹೇಳು.
Coriander powder.
Coriander powder ಅಷ್ಟೇ, ಹೆಲ್ತ್ ಎಲ್ಲ ಸರಿ ಆಗೋಯ್ತು ಈ ಗಿಡ ಇಟ್ಟಾಗಿಂದ. ಹಾ, ಮನ್ಸು ಮುಟ್ಕೊಂಡು ಹೇಳು, ಮನ್ಸು ಮುಟ್ಕೊಂಡು ಹೇಳಮ್ಮ.
ಹೋಗಿಟ್ಟಿದ್ದೀರ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಮತ್ತೆ ಈ ತಿರ್ಪೆ ಕತೆಗಳೆಲ್ಲ ಯಾಕೆ ಹೇಳ್ತೀಯ ಹೇಳು?
ನಾನು ನೀನು ಹಿಂಗೆ ಹೊಡಿತಾ ಇರೋ ಇದನ್ನೆಲ್ಲ ನಿನ್ನ ಹೆಂಡತಿ ಬಂದ್ಮೇಲೆ ತೀರ್ಸ್ಕೊಂಡ್ಬಿಡ್ತೀನಿ ನಾನು.
ಹೆಂಡತಿ ಕೊಟ್ಟಿದ್ಯಾ?
ಹಾಂ.
ನನ್ನ ಹೆಂಡತಿ ಪಾಪ ಮಮ್ಮಿ.
ಪಾಪನ?
ಹಾ.
ನನ್ನ ಹೆಂಡತಿ ಹೊಡೆದ್ರೆ ನಿನ್ಗೆ ನಮ್ಮ ಸುಖ ಸಿಗುತ್ತೆ? ನಾನೇನಿಲ್ಲ, ಆಮೇಲೆ ನಿನ್ಗೆ ಹೆಂಗ್ ಹೊಡಿತೀನಿ ನನ್ನ ಹೆಂಡತಿಗೇನೆ ಹೊಡೆದ್ರೆ? ನನ್ನ ಹೆಂಡತಿಗೆ ಹೊಡಿತೀನಿ ಅಂದ್ಬಿಟ್ಟು ನೀನ್ ಇಟ್ಕೊಂಡು ದರ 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 ಅಂತ ಹೇಳ್ಕೊಂಡು ಹೊಡಿತಿರ್ತೀನಿ ನಿನಗೆ.
ಅದು ತೊಳ್ಕೋದು, ಇದಕ್ಕೂ ದೃಷ್ಟಿ ತೆಗೇನ.
ಸೊ
ನೀನ್ ಕಣ್ಣಾಕ್ಬಿಟ್ಟಿರ್ತೀಯ.
ಓ, ಪ್ಲಾಸ್ಟಿಕ್ ಸುಟ್ಟೈತು.
ನೀನ್ ಮಾಡಿದ ಕೆಲಸ ನೋಡು, ನನ್ನ ಮುಚ್ಚಳ ಹಾಳು ಮಾಡಿದೆ.
ಡಿಸೈನ್ ಬಿಡಮ್ಮ, ಚೆನ್ನಾಗಿದೆ. ಗೈಸ್, ಈ ತರ ಪಾತ್ರೆಗಳು ಮನೇಲಿ ರಾಶಿ ರಾಶಿ ಇದ್ರೆ ಗಂಡು ಮಕ್ಳು ತೊಳಿಬೇಡಿ, ಅಮ್ಮಂಗೆ ತೊಳೆಯಕ್ ಬಿಡ್ರಿ.
ತೊಳೆಯ ಒಂದ್ ಸ್ವಲ್ಪ.
ಚೆನ್ನ ಮಮ್ಮಿ, ನಾನು ಯಾವತ್ತಾನೆ ಪಾತ್ರೆ ತೊಳೆದಿದ್ದೀನಿ ಹೇಳಮ್ಮ?
ಓ, ಅದೇ ನನ್ಗೆ ಹುಷಾರಿಲ್ಲದ ತೊಳಿತೀಯ.
ಅವಾಗ ಅಷ್ಟೇ, ಯಾಕಂದ್ರೆ ನಿಂಗೆ ಹುಷಾರು ಇರಲ್ವಲ್ಲ ಅಂತ. ಪಾಪ ನಮ್ಮ ಅಮ್ಮನ ನೋವ್ಸೋದು ಬೇಡ ಅಂದ್ಬಿಟ್ಟು ನಾನು ತೊಳೆಯೋದು.
ಫುಲ್ಲು ಬೆಂದು ಆಯಿಲ್ ಬಿಟ್ಕೋಬೇಕು.
ಮಮ್ಮಿ, ನನ್ನಷ್ಟು ನೀನು ಯಾರಮ್ಮ ಪ್ರೀತಿಸ್ತಾರೆ?
ನನ್ನ ಗಂಡ.
ಪಪ್ಪ ಬಿಡು, ಪಪ್ಪ ಮದುವೆ ಆಗೈತೆ, ಪಪ್ಪನ್ ಬಿಟ್ಟು.
ಯಾರು ಪ್ರೀತಿಸ್ತಾರೋ?
ನಾನು ಮತ್ತೆ ನನಗೆ ನೀನು ಡೈಲಿ ಪೂಜೆ ಮಾಡಬೇಕು, ನನಗೆ ಡೈಲಿ ಚಿಕನ್ನು ಮಟನ್ನು KFC ಅಂತ ತಗೊಂಬಂದು ಕೊಟ್ಟು.
ನೀನ್ ಪ್ರೀತಿಸ್ತೀಯಾ?
ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿ.
ನಿಜವಲ್ಲ, ಇದೇ ಪ್ರೀತಿ ನೀನ್ ಹೆಂಡತಿ ಬಂದ್ಮೇಲೆ ಇರ್ಬೇಕು.
ನಾನು ಹೆಂಡತಿ ಬಂದ್ಮೇಲೆ ಯಾಕೆ? ಅವಳಿಗೆ ಬೇಡವ ಪ್ರೀತಿ?
ಮತ್ತೆ ನೀನಂತ ಬೋಳಿ ಮಕ್ಕಳನ್ನೇ ಹಚ್ಕೊಳ್ಳೋ.
ಏನಮ್ಮ ಹಿಂಗ್ ಮಾತಾಡ್ತೀಯಾ?
ನಡಿಯೋ.
ಏನಮ್ಮ ನಡಿಯೋ ಗಿಡಿಯೋ ಅಂತೀಯಾ?
ಏ.
ಇವಾಗ ಪಪ್ಪ ಅವ್ರ ಅಮ್ಮನ್ನ ಬಿಟ್ಬಿಡ್ತಾ?
ಏನ್ ಬೇಗ ಬಿಟ್ಬಿಡ್ತದೆ?
ನೀನ್ ಹೋದಾಗ?
ಅವರಪ್ಪ ಪಪ್ಪನ ಅಷ್ಟು ಪ್ರೀತಿ ಮಾಡ್ಲಿ. ಅವರಪ್ಪ ಹೊರಗಡೆ ಹೋದಾಗ, ನಿಮ್ಮಪ್ಪ ಹೊರಗಡೆ ಎಲ್ಲ ಹೋದಾಗೆಲ್ಲ ಒಂದೊಂದ್ಸತಿ ಹೋದಾಗ ಅವ್ರ ಅಮ್ಮಂಗೆ ಅರ್ಧ ಅರ್ಧ ಡಜನ್ ಸೀರೆ ತಂದು ಕೊಡ್ತಾ ಇತ್ತು.
ನಾನು ಹಂಗೆ ಮಮ್ಮಿ.
ಲಾಸ್ಟ್ ಏನಾಯ್ತು ಗೊತ್ತೇ ಇಲ್ಲ.
ನಮ್ಮಮ್ಮಂಗೆ ನಮ್ಮಮ್ಮಂಗೆ ನಾನು ಏನೇನೆಲ್ಲ ಮಾಡ್ತೀನಿ ಹೇಳ್ಕೊಂತೀನ ನಾನು? ಬೇರೆಯವ್ರ ಥರ ವಿಡಿಯೋ ಮಾಡಾಕ್ತೀನಾ? ಹಾಂ, ನಿನ್ನ ಪುಣ್ಯ ಮಾಡಿರ್ಬೇಕು ಮಮ್ಮಿ ನನ್ನಂತ ಮಗನ ಪಡಿಯೋಕ್ಕೆ. ಏನೇ ಹೇಳು, ಈ ಏಜಲ್ಲಿ ಮಕ್ಕಳುಗಳು ಅವ್ರ ಅಪ್ಪ ಅಮ್ಮನ್ನ ಆಶ್ರಮಕ್ಕೆ ಹಾಕ್ಬಿಡ್ತಾರೆ, ರುದ್ರಾಶ್ರಮಕ್ಕೆ.
ಈ ಏಜ್ ಅಲ್ಲ ಯಾಕೆ ಹಾಕ್ಬಿಡ್ತಾರ ಅಂತ ನನ್ನ ಮಕ್ಳಿಗೆ ಇದು ಮಿಸ್ಮಿಲಾ ಮಾಡ್ಬಿಡ್ಬೇಕು, ಮಿಸ್ಮಿಲಾ.
<laughs> ಮಿಸ್ಮಿಲ್ಲ ಅಲ್ಲಮ್ಮ, ಬಿಸ್ಮಿಲ್ಲ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಬಿಸ್ಮಿಲ್ಲ ನೋಡ.
ಮಿಸ್ಮಿಲಾ ಹಂಗ್ ಮಾಡ್ಬಿಡ್ಬೇಕು.
ಥು, ಏನಮ್ಮ ನಿನ್ನ ಸಯ್ಯ ಮಮ್ಮಿ, ನೀನೇನು ಹೇಳು.
ನಾನು ಇರೋದೇ ಹಂಗೆ.
ನಾವು ಇವಾಗ ಮನೆ ಶಿಫ್ಟ್ ಮಾಡ್ತಾ ಇದೀವಿ. ಅಂದ್ರೆ ಮನೆ ಶಿಫ್ಟ್ ಅಂದ್ರೆ ಶಿಫ್ಟ್ ಅಲ್ಲ, ನಾವು ಬೆಂಗಳೂರಲ್ಲಿ ಹೋಗಿ ಇರ್ತಾ ಇದ್ದೀವಿ. ಯಾಕಂದ್ರೆ ನಾನು ಒಂದು ಕೋರ್ಸ್ಗೆ ಜಾಯ್ನ್ ಆಗ್ತಾ ಇದ್ದೀನಿ. ಸೊ ನಾನು ಬೆಂಗಳೂರಿಗೆ ಶಿಫ್ಟ್ ಆಗ್ತಾ ಇದ್ದೀನಿ. ಸೊ ನಾನೊಬ್ಬನ್ನೇ ಬಿಟ್ಟು ಇರೋಕೆ ನಮ್ಮಮ್ಮ ಕೈಲಿ ಆಗತ್ತೀರೆ, ಇರೋಕ್ಕಾಗ್ದಿರೆ ನಮ್ಮಮ್ಮನೂ ಇಲ್ಲ, ಒಂದು ಮನೆ ಮಾಡ್ಕೊಂಡೇ ಇದ್ಬಿಡೋಣ ಅಲ್ಲಿ ಅಂತ ಪ್ಲಾನ್ ಹಾಕಿದ್ದಾರೆ ತಾನೇ ಮಮ್ಮಿ? ಸೊ ಯಾರಾದರೂ ಬನಶಂಕರಿ ನಿಯರ್ ಬೈ ಇರೋರಿದ್ರೆ ನಮಗೊಂದು ಲೀಸ್ಗೆ ಮನೆಗೆ ನೋಡ್ಬಿಡಿ, ಮನೆಗೆ ನೋಡಿಗೆ ಹೇಳ್ಬಿಡಿ ನಮ್ದಕ್ಕೆ. ಏನಿರ್ಬೇಕು?
Car parking.
Car parking ಇರ್ಬೇಕಾ?
2 BHK ಇಲ್ಲಾಂದ್ರೆ 3 BHK.
Guys, ಅಂದ್ರೆ ಯಾವಾಗೂ ಇರಲ್ಲ ನಾವು ಇಲ್ಲಿ. 3 ದಿವಸ ಅಲ್ಲಿ 3 ದಿವಸ ಇರೋ ಥರ. ಬಟ್ ನಾನು ಇರ್ತೀನಿ, ನನ್ನ ಕೋರ್ಸ್ ಇದೆ, ನಾನು ಇರ್ತೀನಿ. ಸೊ you guys ಗೊತ್ತಿದ್ರೆ ಒಂದು ಮನೆಗೆ ಸರ್ಚ್ಗೆ ಮಾಡಿಗೆ ನಮಗೆ ಹೇಳ್ಬಿಡಿಗೆ. ಈ ಥರ ಅವಾಗ ಡೈಲಿ ಚಿಕನ್ನು ನೀವೇನೋ ಸುತ್ತಮುತ್ತ ಇದ್ರೆ ನಿಮ್ಗೆ ಈ ಥರ ಡೈಲಿ ಚಿಕನ್ ಮಾಡಿದಾಗ ನಿಮ್ಗೊಂದೊಂದು ಬೌಲ್ ಚಿಕನ್. ದೃಷ್ಟಿ ತೆಗಿಲಾ? ನೋಡಿ ಗೈಸ್, ದೃಷ್ಟಿ ಹಿಂಗೆ ಹಿಂಗೆ ಅಂದ್ಬಿಟ್ಟು ಹಿಂಗೆ ಹಿಂಗೆ ಅನ್ನಿ ನೋಡಿ.
ಸುತ್ತ ಕಲ್ತ್ಕೊಂಡ್ಬಿಟ್ಟಿದ್ದೆ ಕೆಲಸ.
ಅಮ್ಮನ ಜೊತೆ ಇದ್ರೆ ಮಕ್ಕಳು ಎಲ್ಲ ಕಲಿತಾರೆ. ಅಮ್ಮನ ಜೊತೆ ಇದ್ರೆ ಮಕ್ಳು ಏನು ಕಲಿತಾರೆ ಹೇಳು? ಈ ಥರ ಅಡುಗೆ ಕಲಿಯೋದು. ಆದ್ರೆ ನಮ್ಮಮ್ಮನ ಜೊತೆ ಇದ್ದಾಗ ನಾನು ಏನು ಕಲ್ತಿದ್ದೀನಿ ಹೇಳಿ ಗೈಸ್? ಕೆಟ್ಟ ಮಾತು ಮಾತಾಡೋದು, ಅಲ್ಕ ಮಾತಾಡೋದು ಎಲ್ಲ.
ಜೀವನದಲ್ಲಣ್ಣ ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು.
ನಮ್ಮ ಅಮ್ಮನೇ ನಂಗೆ ಹೇಳ್ಕೊಟ್ಟಿರೋದು. ನಾನು ಫ್ರೆಂಡ್ಸ್ ಜೊತೆ ಸೇರಿ ಕೆಟ್ಟ ಮಾತುಗಳು ಕಲ್ತಿಲ್ಲ, ನಮ್ಮ ಅಮ್ಮನೇ.
ನನ್ನಿಂದನಾ ಇಡಲೆ.
ನೋಡೋಣ ಇರಮ್ಮ ಬಿಸಿ.
ನಾನೇನ್ ತಿಕ್ಕ ತಲೆ ಕೆಟ್ರೆ.
ಎಲ್ಲಮ್ಮ ಈ ಭಾಷೆಗಳು ಕಲಿತ್ಯಾ? ಅಲ್ಕ ಅಂದ್ರೆ ಅಲ್ಕ.
ಜಗೇಶ್ ಪೂಜೆ.
ನಾಳೆ ನಮ್ಮಮ್ಮ ನಿಮ್ಮೆಲ್ರಿಗೂ ಗಸಗಸೆ ಪಾಯಸ ಮಾಡ್ಕೊಡ್ತಾರೆ ಗೈಸ್. ಸೊ ಗಸಗಸೆ ಪಾಯಸ ಬೇಕಿದ್ದವರು ಪ್ರೀ ಬುಕ್ ಮಾಡ್ಕೊಳ್ಳಿ ಇವಾಗ ಹೇಳಿ.
ಏನ್ ಸ್ಪೆಷಾಲಿಟಿ?
ಏನ್ ಓ ಗಂಡನ್ಗೆ ಕಾಲ್ ಪೂಜೆ ಮಾಡಕ್ಕೆ ಸೀಕ್ರೆಟ್ ಆಗಿ ಲವ್ ಮಾಡ್ತವ್ರೆ ಅಂದ್ರೆ ನಾನು ಇದನ್ನ ಖಂಡಿಸ್ತೀನಿ. ಏನ್ ಸೀಕ್ರೆಟ್ ಲವ್ ಮಮ್ಮಿ ನಿಮ್ದು?
ನೋ.
ಹಾ?
27 ವರ್ಷ, 26 ವರ್ಷ ಆಗ್ತೀನಿ, ಏನ್ ಸೀಕ್ರೆಟ್?
26 ವರ್ಷಕ್ಕೆ ನೀನ್ ಏನ್ ಮಮ್ಮಿ ಮಾಡಿದ್ಯಾ ಅಂದ್ರೆ ಇಬ್ರು ಮಕ್ಕಳನ್ನ ಮಾಡಿದೀನಿ. ಏಯ್, ನೀನ್ ಪರಪರ ಸೌಂಡ್ ನಿಲ್ಸ್ತೀಯ ಇಲ್ಲ ಇವಾಗ? ಗೈಸ್ ನೋಡಿ ಗೈಸ್, ಒಳಗೆ ಒಂದ್ ಸ್ವಲ್ಪ ಒಂದ್ ನೈಟಿ ಹಾಕಪ್ಪ ಮಮ್ಮಿ. ಇದ್ರ ಜೊತೆ ಬೆಳಗ್ಗೆನೆ ಕುಡ್ದು ಮಲ್ಕೊಂಡ್ಬಿಡ್ತೀನಿ. ಒಂದ್ ನೈಟಿ ಚೆನ್ನಾಗಿರೋದು ಎಣ್ಣೆ, ಲೋಕಲ್ ಎಣ್ಣೆ ತರ್ಬೇಡ, ಚೆನ್ನಾಗಿರೋದು ತಗೋಬಾ. ತಗೋ. ಯಾವ್ದದು?
ನೀನ್ ತಾಕತ್ತಿದ್ರೆ ಕುಡಿಯೋ.
ಯಾವ್ದದು?
ಯಾವುದೋ ಒಟ್ಟ ಕುಡಿಯೋ, ನೀನ್ ತಾಕತ್ತಿದ್ರೆ ಕುಡಿ, ತಗೋ.
ನೋಡಿ ಗೈಸ್, ಇಂಥ ತಾಯಿನ
ಎಣ್ಣೆ ತಗೋಬ, ಕುಡಿಯೋ ನೀನ್ ಲೇ.
ಎಲ್ಲಿ ಪಡೆದಿರ್ತೀವಿ? ಯಾರು ಪಡೆದಿರಕ್ ಚಾನ್ಸ್ ಇಲ್ಲ ಅಂತ ತಾಯಿನ.
ಮತ್ತೆ ನನ್ಗೆ ಹೇಳ್ಬಾರ್ದು ಸುಮ್ಮ ಸುಮ್ಮನೆ.
ನೋಡಿ, ಎಣ್ಣೆ ತಗೊಂಬಂದ್ ಕೊಡ್ತಾರೆ, ಒಡೆಯೋ ಮಗ, ನೀನ್ ಕುಡ್ದಿ ಮಜಾ ಮಾಡೋ ಮಗ ಅಂತ. ಚಿಕನ್ ಸಖತ್ತಾಗಿದೆ.
ಆ್ಯಸ್ ಯೂಶುವಲ್ ಯಾವಾಗೂ ಹೇಳ್ದಂಗೆ ರೆಸಿಪಿಗಿಂತ ಎಲ್ಲರೂ ನಾವು ಮಜಾ ಮಾಡೋದು ನೋಡ್ತಿದ್ದೀರಾ. ಸೊ ರೆಸಿಪಿನೂ ಟ್ರೈ ಮಾಡಿ, ಲೈಕ್ ಶೇರ್ ಕಮೆಂಟ್ ಆಮೇಲೆ ಮಾಡಿರಿ, ನಮಗೆ ಪರವಾಗಿಲ್ಲ.
ಏ ಮಾಡ್ತಾರೆ.
ರೆಸಿಪಿ ಟ್ರೈ ಮಾಡಿ ಆಮೇಲೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಅಲ್ಲಿವರೆಗೂ ನೀವು ಕಮೆಂಟ್ ಮಾಡಿಲ್ಲ ಅಂದರೂ ನಮಗೇನು ಬೇಜಾರಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೂ ಬೇಜಾರಿಲ್ಲ. ನಾವು ನೊಂದ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ,
ನಾನು ಅನ್ಕೋತೀನಿ, ನಾನು ಅನ್ಕೋತೀನಿ.
ಏನು ಮಾಡ್ಕೊಳ್ಳಲ್ಲ. ನಮ್ಮಮ್ಮ ಸ್ವಲ್ಪ ಲೂಸು, ಸ್ಕ್ರೂ ಲೂಸು ಅವ್ರಿಗೆ. ಬಾಯ್ ಅನ್ನಮ್ಮ,
ಬಾಯ್ ಬಾಯ್.
ಬಾಯ್ ಅನ್ನ ನೀಟಾಗಿ.